ಬೇಗ ಬನ್ನಿ, ಬೇಗ ಬನ್ನಿ, ಆಫರ್ ಅಂದ್ರೆ ಆಫರ್.
ಏನ್ ಆಫರ್ ಸರ್?
ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪಾವತಿಸಿ ನಿಮ್ಮ ನೆಚ್ಚಿನ ಬಿಗಾಸ್ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ನಿಮ್ಮದಾಗಿಸಿಕೊಳ್ಳಿ.
ಎಲ್ಲಿ ಸರ್?
ಕೇವಲ ನಾಲ್ಕೇ ದಿನಗಳ ಆಫರ್.
ಹೌದಾ sir?
Mile stone electric scooter ಸಹಯೋಗದೊಂದಿಗೆ ಎಸ್ ಎಲ್ ವಿ ಮೋಟಾರ್ಸ್ ವತಿಯಿಂದ ಪ್ರಸ್ತುತಪಡಿಸುತ್ತಿದೆ ಎಕ್ಸ್ಚೇಂಜ್ ಹಾಗೂ ಲೋನ್ ಮೇಳ. ಯಾವುದೇ ನಿಮ್ಮ ಹಳೆಯ ಪೆಟ್ರೋಲ್ ಗಾಡಿಯನ್ನ ತನ್ನಿ, ಇವಿ ಗಾಡಿಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಿ. ನಿಮಗೆ ಸಿಗಲಿದೆ ಇಪ್ಪತ್ತು ಸಾವಿರದವರೆಗೆ ವಿಶೇಷ ರಿಯಾಯಿತಿ ಮತ್ತು ಐದು ವರ್ಷಗಳ ಅಥವಾ ಒಂದು ಲಕ್ಷ ಕಿಲೋಮೀಟರ್ ವರೆಗಿನ ವಾರಂಟಿಯೊಂದಿಗೆ. ಆತ್ಮೀಯ ಗ್ರಾಹಕರೇ, ಮೈಲ್ಸ್ಟೋನ್ ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮ್ ವತಿಯಿಂದ ಇದೇ ತಿಂಗಳ ಹದಿಮೂರು, ಹದಿನಾಲ್ಕು, ಹದಿನೈದು ಹಾಗೂ ಹದಿನಾರನೇ ತಾರೀಕಿನಂದು, ಅಂದರೆ ಗುರುವಾರದಿಂದ ಭಾನುವಾರದವರೆಗೆ ನಡೆಯುವ ಎಲೆಕ್ಟ್ರಿಕ್ ಸ್ಕೂಟರ್ ಮೇಳವನ್ನು ಆಯೋಜಿಸಲಾಗಿದ್ದು, ಯಾವುದೇ ನಿಮ್ಮ ಪೆಟ್ರೋಲ್ ಹಳೆಯ ದ್ವಿಚಕ್ರ ವಾಹನವನ್ನು ಎಲೆಕ್ಟ್ರಿಕ್ ವೆಹಿಕಲ್ಗೆ ಎಕ್ಸ್ಚೇಂಜ್ ಮಾಡಿಕೊಳ್ಳಿ. ಅದು ಕೂಡ ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಗಳ ಕಡಿಮೆ ಡೌನ್ ಪೇಮೆಂಟ್ನೊಂದಿಗೆ. ಸುಲಭ ಸಾಲ ಸೌಲಭ್ಯಗಳು ದೊರೆಯುತ್ತವೆ. ಹಂಡ್ರೆಡ್ ಪರ್ಸೆಂಟ್ ಫಂಡಿಂಗ್. ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ ಕೊಂಡಲ್ಲಿ ಇಪ್ಪತ್ತು ಸಾವಿರ ರೂಗಳವರೆಗೆ ಭಾರಿ ರಿಯಾಯಿತಿ ನೀಡಲಾಗುತ್ತದೆ ಮತ್ತು ಉಚಿತ ಇನ್ಸೂರೆನ್ಸ್ನೊಂದಿಗೆ ಪಡೆಯಿರಿ ಫಿಲಿಪ್ಸ್ ಕಂಪನಿಯ ಬ್ಲೂಟೂತ್ ಸ್ಪೀಕರ್ ಬಾಕ್ಸ್ ಹಾಗೂ ಮ್ಯಾಕ್ಸ್ ಕಂಪನಿಯ ಮಿಕ್ಸರ್ ಗ್ರೈಂಡರ್. ಇಂದೇ ಭೇಟಿ ಕೊಡಿ. ಸ್ಥಳ: ಕುದೂರು ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗ, ಬಸ್ ಸ್ಟ್ಯಾಂಡ್ ಹತ್ತಿರ, ಕುದೂರು. ಮರೆಯದಿರಿ ಗ್ರಾಹಕರೇ, ಮರೆತು ನಿರಾಶರಾಗದಿರಿ. ಸರ್ವರಿಗೂ ಆದರದ ಸ್ವಾಗತ.